ಬೆಂಗಳೂರಿಗೆ ಮನೆಗೆ ಬರೋದು ಬಿಟ್ಟರೆ ಪ್ರಚಾರ ಕರೀಲಿಲ್ಲ ಅದಾದ್ಮೇಲೆ ಮಾತಾಡೋದು ನಾನು ಹೇಳ್ತಾ ಇದ್ದೀನಿ ನೋಡಿ ನೀವು ಅದಕ್ಕೆ ಪದೇ ಪದೇ ಕೇಳಬಾರ್ದು ನಾನು ಬೆಂಗಳೂರು ಮೈಸೂರಿನಲ್ಲಿ ಸಭೆ ನಾನು ಇದ್ದೆ ಅವರು ಇದ್ದರು ನರೇಂದ್ರ ಮೋದಿಯವರ ಸಭೆಯಲ್ಲಿ ಅಶೋಕ್ ಅವರು ನನ್ನ ಜೊತೆಲೇ ಇದ್ದಿರಲ್ವೇ ಸ ಮಾಜಿ ಸಚಿವರು ವಿರೋಧ ಪಕ್ಷದ ನಾಯಕರು ಅವರು ನಾನು ಇಬ್ಬರು ಕರೆದಿದ್ದೇವೆ ಒಂದು ಎರಡು ದಿನ ಬನ್ನಿ ಅಂತೇಳಿ ಒಂದೆರಡು ದಿನ ಬಂದು ಸಹಕಾರ ಕೊಡಿ ಅಂತ ಅವರೇ ಹೇಳಿದ್ದಾರೆ ನಾನು ಎನ್ ಡಿ ಎ ಪಕ್ಷಕ್ಕೆ ಸೇರಿದ್ದೇನೆ ಬಿ ಜೆ ಪಿ ಪಕ್ಷಕ್ಕೆ ಸೇರಿದ್ದೇನೆ ಬಿ ಜೆ ಪಿ ನಾಯಕರು ನನ್ನನ್ನು ಎಲ್ಲಿಗೆ ಹೋಗಿ ಕ್ಯಾಂಪೇನ್ ಅಂತಾರೆ ಅಲ್ಲವ ಕ್ಯಾಂಪೇನ್ ಮಾಡ್ತೀನಿ ಅಂತ ಅವರೇ ಹೇಳಿದ್ದಾರೆ ನನಗೆ ಬಿ ಜೆ ಪಿ ಕಾರ್ಯಕರ್ತರು ಎಲ್ಲ ಕೆಲಸ ಮಾಡಿದ್ದಾರೆಲ್ಲ ಇಲ್ಲಿ ಎಲ್ಲ ನಾಯಕರುಗಳು ಕೆಲಸ ಮಾಡಿದ್ದಾರೆ ಇಲ್ಲಿ ನನಗೆ ಎದ್ದು ಯಡಿಯೂರಪ್ಪನವರು ಬಂದಿದ್ದಾರೆ ವಿಜೇಂದ್ರ ಬಂದಿದ್ದಾರೆ ಅಶ್ವತ್ ನಾರಾಯಣ್ ಬಂದಿದ್ದಾರೆ ಎಲ್ಲರೂ ಬಂದು ಪ್ರಚಾರ ಮಾಡಿದ್ದಾರೆ ಇದರಲ್ಲಿ ವಿಶೇಷ ಏನಿಲ್ಲ ಅದರಿಂದ ನಾನವರು ಸಹಕಾರ ಕೋರಿದ್ದೆ ಸಹಕಾರನೂ ಕೊಟ್ಟಿದ್ದಾರೆ ಅವರು ಅಂಬರೀಷ್ ಅಣ್ಣನ ಅಭಿಮಾನಿಗಳಿಗಿಂತಲೂ ನನಗಿಲ್ಲಿ ಸಹಕಾರ ಕೊಟ್ಟಿರಬೇಕಾ ಎಲ್ಲರೂ ಕೆಲಸ ಮಾಡಿದ್ದಾರೆ ಇದರಲ್ಲಿ ಯಾವ ಯಾವುದೇ ರೀತಿ ಗೊಂದಲಗಳಿಲ್ಲ ಅವರೆಲ್ಲ ಕೆಲಸ ಮಾಡಿದ್ದರಿಂದಲೇ ಇವತ್ತು ಬಹುಶಃ ರಾಜ್ಯದಲ್ಲೇ ಅತ್ಯಂತ ಹೆಚ್ಚಿನ ಬಹುಮತದಲ್ಲಿ ನಾನು ಗೆಲ್ಲದಕ್ಕೆ ಕಾರಣ ಇವತ್ತು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಪಕ್ಷಭೇದ ಮರೆತು ಅದ್ರ ಜೊತೆಗೆ ಯಾವುದೇ ರೀತಿಯ ಜಾತಿಯ ವ್ಯಾಮಕ್ಕೂ ಒಳಗಾಗಿದೆ ಅಲ್ಲಿ ಮತ್ತು ಕಾಂಗ್ರೆಸ್ಸು ಬಿ ಜೆ ಪಿ ದಳ ಅಂತಕ್ಕಂಥದ್ದು ಇಲ್ಲದೆ ಎಲ್ಲರೂ ಸಹ ಸಹಕಾರ ಕೊಟ್ಟಿದ್ದಾರೆ ನಾನು ಚುನಾವಣೆ ನಡೆಸಲೇ ಇಲ್ಲ ಚುನಾವಣೆ ನಡೆಸಿದ್ದು ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಮಂಡ್ಯ ಜಿಲ್ಲೆಯ ಜನತೆಯೇ ನಡೆಸಿರೋದು ನಾನು ಒಂದೆರಡು ದಿವಸ ಕಾರ್ಯಕ್ರಮಗಳಿಗೆ ಪಬ್ಲಿಕ್ಕೆ ವೇದಿಕೆ ಪಬ್ಲಿಕ್ ವೇದಿಕೆ ಮೇಲೆ ಬಂದಿದ್ದೀನಿ ಅಷ್ಟೇ ಸಂಪೂರ್ಣ ಚುನಾವಣೆಯ ಪ್ರಚಾರವನ್ನು ಮಂಡ್ಯ ಜಿಲ್ಲೆಯ ನನ್ನ ತಂದೆ ತಾಯಂದಿರು ಯುವಕ ಸ್ನೇಹಿತರು ಅವರು ನಡೆಸಿದ್ದಾರೆ ನಾನಿಲ್ಲಿ ಚುನಾವಣೆ ನಡೆಸೋಕ್ಕೆ ನಾನೇ ಬರಲಿಲ್ಲ ಅವರೇ ಜವಾಬ್ದಾರಿ ತಗೊಂಡು ಮಾಡಿದ್ದಾರೆ ನಾನು ಇಡೀ ರಾಜ್ಯದಲ್ಲಿ ಪಕ್ಷ ಗೆಲ್ಲಿಸಲಿಕ್ಕೆ ಹದಿನಾಲ್ಕು ಸ್ಥಾನಕ್ಕೂ ನಾನು ಎಕ್ಸೆಪ್ಟ್ ದಕ್ಷಿಣ ಕನ್ನಡ ಉಡುಪಿ ಹೊರತುಪಡಿಸಿ ಇನ್ನು ನೋಡಿದ ಎಲ್ಲ ಹನ್ನೆರಡು ಅಭ್ಯರ್ಥಿಗಳು ಪರವಾಗಿ ಕ್ಯಾಂಪೈನ್ಗೆ ಹೋಗಿದ್ದೀನಿ